Welcome to my channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಬನ್ನಿ ನೋಡ್ಕೊಂಬರೋಣ. ಒಂದು ಮೂರು ಬ್ಲೌಸ್ ಇವತ್ತು ಅರ್ಜೆಂಟಾಗಿ ಕೊಡಬೇಕು. ನೋಡೋಣ ಯಾವುದೆಲ್ಲ ಸ್ಟಿಚ್ ಮಾಡ್ತೀನಿ ಅಂತ. ನನ್ನ ವಿಡಿಯೋ ನೋಡಿ ನಾನೇ ಮೋಟಿವೇಟ್ ಆಗೋ ಥರ ಆಗಿದೆ. ಅಷ್ಟು ಬ್ಲ್ಯಾಂಕ್ ಆಗಿಬಿಟ್ಟಿದ್ದೀನಿ, ಯಾಕಂತ ಗೊತ್ತಿಲ್ಲ. ಎಷ್ಟು ಸಹ ಪ್ರಯತ್ನ ಪಡ್ತೀನಿ ಹೊರಗಡೆ ಬರಬೇಕು ಅಂತ, ಬಟ್ ಗೊತ್ತಿಲ್ಲ, ಆ ಮನಸ್ಥಿತಿನೇ ಇಲ್ಲ ಇವಾಗ. ಎಷ್ಟು ಬೆಳಗ್ಗೆಲ್ಲ ಕೆಲಸ ಮುಗಿಸ್ಕೊಂಡು ಟೈಲರಿಂಗ್ ಶಾಪ್ಗೆ ಹೋಗಿ ಅಲ್ಲಿ ಕೆಲಸ ಮಾಡುವಂಥ ಕೆಲಸಗಳನ್ನೆಲ್ಲ ವೀಡಿಯೋ ಮಾಡಿ ಪ್ರತಿಯೊಂದು ನಿಭಾಯಿಸ್ಕೊಂಡು ಹೋಗ್ತಿದ್ದೆ. ಬಟ್ ಈಗ ಗೊತ್ತಿಲ್ಲ, ಫುಲ್ ಎನರ್ಜಿ ಎಲ್ಲ ಲೋ ಆಗಿಬಿಟ್ಟಿದೆ. ನೋಡೋಣ ಯಾವಾಗ ರಿಕವರಿ ಆಗ್ತೀನೋ ಗೊತ್ತಿಲ್ಲ. ಇವತ್ತು ನಾನು ಮೂರು ಬ್ಲೌಸ್ ಕೊಡಬೇಕಂತ ಹೇಳಿದ್ನಲ್ವ, ಯಾವುದೆಲ್ಲ ಕೊಡಬೇಕಂತ ತೋರಿಸ್ತೀನಿ. ಇದು ಕ್ರಾಪ್ ಟಾಪು ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡಿದಾಗ ನಾನು ತೋರಿಸ್ತೀನಿ. ಸ್ಕರ್ಟು ವಿತ್ ಬ್ಲೌಸ್ ಬರುತ್ತೆ, ಇದು ಡಿಸೈನ್ ಆಗಿದೆ, ತೋರಿಸ್ತೀನಿ. ಅದಾದಮೇಲೆ ಇದು ಕೂಡ ಒಬ್ಬರದ್ದು ಲೈನಿಂಗ್ ಎಲ್ಲ ತಂದಿಟ್ಟಿದ್ದೀನಿ. ನೋಡೋಣ ಯಾವಾಗ ಯಾವಾಗ ಆಗುತ್ತೋ ಅದನ್ನು ಸ್ಟಿಚ್ ಮಾಡ್ತೀನಿ ಅವಾಗವಾಗ. ಇದು ಕೂಡ ಟ್ರಯಲ್ ಬ್ಲೌಸ್ ಇವರೆಲ್ಲ ಕೊಟ್ಟಿದ್ದು, ಹೊಸ ಕಸ್ಟಮರು. ಜಸ್ಟ್ ಥ್ರೆಡ್ ಪೈಪಿಂಗ್ ಕೊಟ್ಟು ರೌಂಡ್ ನೆಕ್ ಸ್ಟಿಚ್ ಮಾಡಬೇಕು. ಮೇನ್ ಫ್ಯಾಬ್ರಿಕ್ಕು ಇದು, ಲೈನಿಂಗು, ಇವ್ರದ್ದು ಬಿಲ್ಲು, ಇದು ಮೆಜರ್ಮೆಂಟ್ ಬ್ಲೌಸ್. ಈ ಥರ ಸೆಟ್ಟನ್ನು ರೋಲ್ ಮಾಡಿ ಇಟ್ಬಿಡ್ತೀನಿ. ನೆಕ್ಸ್ಟು ಇದು ಒಂದು ವೆಲ್ವೆಟ್ ಬ್ಲೌಸು, ಇದು ಕೂಡ ಅಷ್ಟೇ ಟ್ರಯಲ್ ಬ್ಲೌಸು. ನೀವು ಇದಕ್ಕೆ ಮೆಜರ್ಮೆಂಟ್ ಬ್ಲೌಸೆಲ್ಲ ಹಾಕಬೇಕು. ಅದು ಮೇನ್ ಫ್ಯಾಬ್ರಿಕ್ಕು, ಇದು ಅಳತೆ ಬ್ಲೌಸು. ಇವ್ರದ್ದು ಬಿಲ್ಲು ಅವರೇ ತೊಗೊಂಡೋದ್ರು ಏನೋ ಗೊತ್ತಿಲ್ಲ, ನೋಡೋಣ ಬಿಲ್ ಆಮೇಲೆ ಚೆಕ್ ಮಾಡಿ ರೋಲ್ ಮಾಡಿರ್ತೀನಿ. ಇದು ಒಂದು ಜೊತೆಗೆ ಈ ಸೀರೆ ಇವ್ರದ್ದೇನೆ. ಇದು ಸೀರೆ ಥ್ರೆಡ್ಗಳು ತುಂಬ ಇರುತ್ತೆ, ಬಟ್ ಆದರೂ ಕೆಲವೊಂದು ಬೇಕಾಗುತ್ತಲ್ಲ ತಂದಿದ್ದೀನಿ. ಕೆಲವೊಂದು ಮ್ಯಾಚಿಂಗ್ ಇರಲ್ಲ, ಎಮರ್ಜೆನ್ಸಿ ಓಡೋಗ್ಬೇಕಾಗುತ್ತೆ, ಬರೀ ದಾರಕ್ಕೇ ಕೆಲಸ ನಿಂತುಬಿಡುತ್ತೆ, ಹಾಗಾಗಿ ತೊಗೊಂಬಂದಿದ್ದೀನಿ ಎಕ್ಸ್ಟ್ರಾ. ಇದು ಇವ್ರದ್ದೇ ಸೆಟ್ಟು.
ನೆಕ್ಸ್ಟು ಇವತ್ತು ಸ್ಟಿಚ್ ಮಾಡಬೇಕಾಗಿರೋ ಬ್ಲೌಸು ಇದು ಒಂದು. ಇದಕ್ಕೆ ಲೈನಿಂಗ್ ತೊಗೋಬೇಕಿದೆ, ಎರಡು ಮೀಟ್ರ್ ಇದೆ. ಇನ್ನೊಂದು ಬ್ಲೌಸ್ ಈ ಥರ ಇದೆ. ಹಾಗಾಗಿ ನೆಕ್ಸ್ಟು ಇದು ಒಂದು ಬ್ಲೌಸು. ಇದು ವರ್ಕ್ ಮಾಡಿರೋದೇ ಬ್ಲೌಸು. ತೌಸಂಡ್ ರುಪೀಸ್ ಇದರ ಒಂದು ಪ್ರೈಸು. ಅಂದರೆ ಕಸ್ಟಮರ್ ಅದು ಮಾಲ ಟೈಲರಿಂಗ್ ಕಲಿಯೋಕ್ಕೆ ಬರ್ತಾರಲ್ವ, ಅವ್ರದ್ದು ಈ ಥರ ಡಿಸೈನ್ ಇದೆ ಹಿಂದ್ಗಡೆ. ಅವ್ರಿಗೆ ಸ್ಟಿಚ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ಯಾಕಂದರೆ ಸಿಂಗಲ್ ಫೂಟ್ ಎಲ್ಲ ಹಾಕಿ ಸ್ಟಿಚ್ ಮಾಡಬೇಕಿದು, ಬೀಡ್ಸ್ಗಳೆಲ್ಲ ಇರುತ್ತಲ್ಲ, ಹಾಗಾಗಿ ನನಗೆ ಕೊಟ್ಟಿದ್ದಾರೆ. ಅಂದರೆ ಅವಾಗೆಲ್ಲ ರೇಷ್ಮೆ ಸೀರೆ ತೊಗೊಂಡಿರ್ತಾರಲ್ವ, ಅದಕ್ಕೆ ಬ್ಲೌಸ್ಗಳಾಗಲ್ಲ ಅಂತ ಅದಕ್ಕೆ ಮ್ಯಾಚಿಂಗ್ ತೊಗೊಂಡು ಬಂದಿದ್ದಾರೆ, ರೆಡಿ ವರ್ಕ್ ಆಗಿರುವಂಥದ್ದು. ಆಮೇಲೆ ಇದು ಕೂಡ ಅಷ್ಟೇ, ಇದು ರೇಷ್ಮೆ ಸೀರೆಗೆ, ಇದು ಕೂಡ ಅವರದೇನೆ. ಆಮೇಲೆ ಇದೇ ನಾನು ಸ್ಟಿಚ್ ಮಾಡಿಕೊಟ್ಟಿದ್ನಲ್ವ, ಅದೇ ಬ್ಲೌಸ್ ಮೆಜರ್ಮೆಂಟ್ ಕೊಟ್ಟಿದ್ದಾರೆ, ಇದೇ ಥರ ಸ್ಟಿಚ್ ಮಾಡಿ ಅಂತ. ಇದು ಫಾರ್ಟಿ ಸೈಜ್ ಬರುತ್ತೆ. Forty size blouse cutting already ನಾನು ತೋರಿಸಿದ್ದೀನಿ. ನೋಡೋಣ, ಸಾಧ್ಯ ಆದರೆ ನಾನು ತೋರಿಸ್ತೀನಿ. ಇದಕ್ಕೆ ಲೈನಿಂಗು ನನ್ನ ಕಡೆಯೇ ಇತ್ತು, ರೋಲ್ ಇತ್ತು, ಹಾಗಾಗಿ ಇದು ಅಲ್ಲೇ ಇರುತ್ತೆ, ಕಟ್ಟಿಂಗ್ ಮಾಡ್ತೀನಿ. ಅದಾದಮೇಲೆ ಇದು ಇವತ್ತು ಕೊಡಬೇಕಾಗಿರುವಂಥ ಬ್ಲೌಸು. ಇವ್ರದ್ದು ಮೆಜರ್ಮೆಂಟು ಮೆಜರ್ಮೆಂಟ್ ಬ್ಲೌಸ್ ಇಲ್ಲ, ಫಸ್ಟ್ ಟೈಮ್ ಇವರು ಸ್ಟಿಚ್ ಮಾಡಿಸ್ತಾ ಇರುವಂಥದ್ದು. ನಾಗರಬಾವಿಯಿಂದ ಬಂದಿರೋದು ಇವರು. ಅಂದರೆ ಡ್ಯೂಟಿಗೆ ಬರ್ತಿದ್ರಂತೆ, ಅವ್ರ ಫ್ರೆಂಡು ಇಲ್ಲಿಂದ ಡ್ಯೂಟಿಗೆ ಹೋಗ್ತಾರೆ. ಅವ್ರದ್ದು ಒಂದು ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟೆ, ತೋರಿಸ್ತೀನಿ ಯಾವ ಥರ ಅದು ಅಂತ. ಅದು ಚೆನ್ನಾಗಾಗಿದೆ, ಇದು ಕೂಡ ಸ್ಟಿಚ್ ಮಾಡಿ ಅಂತ ಕೊಟ್ಟಿದ್ದಾರೆ. ಇದು ಒಂದು ಕೂಡ ನಾನು ಇವತ್ತು ಸ್ಟಿಚ್ ಮಾಡಿಕೊಡ್ಬೇಕು. ಹಿಂದೆ ಒಂಥರ ಡೈಮಂಡ್ ಶೇಪ್ ನೆಕ್ ಬರುತ್ತಲ್ಲ, ಆ ಥರ ಹೇಳಿದ್ದಾರೆ. ಮುಂದೆ normal round neck, thread piping ಕೊಡಬೇಕಂತ ಹೇಳಿದ್ದಾರೆ. ಅದು ಒಂದು. ಸಾರಿ, ಇದು ವೆಲ್ವೆಟ್ ಬ್ಲೌಸ್ ಇತ್ತಲ್ವ, ಅದ್ರದ್ದು ಲೈನಿಂಗು, ಇದರದ್ದು ಇದು ಲೈನಿಂಗು. ಅದಾದಮೇಲೆ ಇದು ಟ್ರಯಲ್ಗೆ ಅಂತ ಕೊಟ್ಟಿದ್ರಲ್ವ, ಪ್ಲೇನ್ ಬ್ಲೌಸ್ ಕೊಟ್ಟಿದ್ದರು. ಅದಾದಮೇಲೆ ಲೈನಿಂಗ್ ಬ್ಲೌಸು ಕೊಟ್ಟಿದ್ದರು, ಅದು ಚೆನ್ನಾಗಾಗಿದೆ ಅಂತ ತಿರ್ಗಾ ಮತ್ತೆ ಇನ್ನೂ ಎರಡು ಬ್ಲೌಸ್ ಕೊಟ್ಟಿದ್ದಾರೆ. ಇದು ಅವ್ರದ್ದು, ಇದರಲ್ಲಿ ಎರಡು ಬ್ಲೌಸ್ ಇದೆ. ನೋಡೋಣ ಎಷ್ಟು ದಿನಕ್ಕೆ ಮುಗಿಸ್ತೀನೋ ಗೊತ್ತಿಲ್ಲ, ದಿನ ಎಷ್ಟಾಗುತ್ತಷ್ಟು. ಆವಾಗಿನ ಥರ ನನಗೆ ಹೆವಿ ರಿಸ್ಕ್ ತೊಗೊಳಕ್ಕೆಲ್ಲ ಇಷ್ಟ ಇಲ್ಲ, ಎಷ್ಟಾಗುತ್ತೋ ಅಷ್ಟು ವರ್ಕನ್ನು ಮಾಡ್ತೀನಿ.
ಯಾಕಂದರೆ ಆರೋಗ್ಯ ಕೂಡ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್. ಹೆವಿ ರಿಸ್ಕ್ ತೊಗೊಂಡು ಹೆಲ್ತ್ ಹಾಳು ಮಾಡಿಕೊಂಡು ಆಮೇಲೆ ತೊಂದರೆ ಆಗೋದು ಬೇಡ ಅಂತ ನಾನು ಅಷ್ಟೊಂದು ರಿಸ್ಕ್ ಎಲ್ಲ ತೊಗೊಳಕ್ಕೆ ಹೋಗಲ್ಲ.
ಇನ್ನೂ ಒಂದು ಬ್ಲೌಸ್ ಇದೆ, ರಾಮ ಗ್ರೀನ್ ಕಲರು, ಅದಕ್ಕಿನ್ನೂ ಲೈನಿಂಗ್ ತಂದಿಲ್ಲ, ಹಾಗಾಗಿ ನಾನು ಅದನ್ನು ತೋರಿಸಿಲ್ಲ. ಅದು ಕೂಡ ಡಿಸೈನ್ ಇದೆ, ಅವ್ರು ಇನ್ನೂ ಡಿಸೈನ್ ಸೆಲೆಕ್ಟ್ ಮಾಡಿ ಹೇಳಿಲ್ಲ. ಇನ್ನೊಬ್ಬರು ಬರ್ತಾರೆ, ಆ ಪ್ಲೇನ್ ಕ್ಲಾಸು ಸ್ಟೂಡೆಂಟು ಸುಧಾ ಅಂತ. ಸ್ಟಿಚ್ ಮಾಡಿದ್ದೀನಿ, ತೋರಿಸ್ತೀನಿ.
ಇದು ಆಫ್ಲೈನ್ ಕ್ಲಾಸ್ ಸುಧಾ ನಿನ್ನೆಯಿಂದ ಬರ್ತಾ ಇದ್ದಾರೆ, ಅವ್ರದ್ದೇ ಬ್ಲೌಸ್ ಇದು. ಈ ಥರ ಕೇಳಿದರು. ಇನ್ನೊಂದು ಕೂಡ ಇದೆ. ಫಸ್ಟ್ ಟೈಮ್ ಸ್ಟಿಚ್ ಮಾಡಿಸ್ಕೊಳ್ತಾ ಇದ್ದಾರಂತೆ ಈ ಥರ. ಅದಕ್ಕೆ ನಾನು ಎರಡೂ ಸ್ಟಿಚ್ ಮಾಡಲ್ಲ, ಯಾಕಂದರೆ ಕಂಫರ್ಟಬಲ್ ಆಗುತ್ತೋ ಇಲ್ವೋ ನೋಡ್ಕೊಳ್ಳಿ. ಫಸ್ಟ್ ಟೈಮ್ ಅಂತ ಬೇರೆ ಹೇಳ್ತಿದ್ದಾರೆ. ಕೆಲವೊಂದು ಬ್ಲೌಸ್ಗಳು ಸೆಟ್ ಆಗಲ್ಲ, ಹಾಗಾಗಿ ಎರಡೂ ನಾನು ಕಟ್ ಮಾಡಿ ಸ್ಟಿಚ್ ಮಾಡಿಲ್ಲ. ಇದು ಒಂದು ಮಾತ್ರ ಸ್ಟಿಚ್ ಮಾಡಿದ್ದೀನಿ. ನೋಡೋಣ, ಅವ್ರು ಬಂದು ವೇರ್ ಮಾಡಿ ಇದೇ ಥರ ಇರಲಿ ಅಂತಂದರೆ ಇನ್ನೊಂದು ಕೂಡ ಸ್ಟಿಚ್ ಮಾಡ್ತೀನಿ. ನಾನು ಅವಾಗೆಲ್ಲ ರ್ಯಾಕ್ ಇಟ್ಟಿದ್ದೆ, ಈಗ ರ್ಯಾಕ್ ಇಲ್ಲ, ಬೀರೋ ಇದೆ. ಬೀರೋನ ಆ ಕಡೆ ತಿರುಗಿಸಿಟ್ಟಿದ್ದೀನಿ. ಡ್ರೆಸ್ಸಿಂಗ್ ರೂಮು ಆಗುತ್ತೆ, ಗೋಡೆಗೆ ಟಚ್ ಮಾಡಿಟ್ಟಿದ್ದೀನಿ, ಡ್ರೆಸ್ಸಿಂಗ್ ರೂಮು ಆಗುತ್ತೆ. ಹಾಗೆ ಬಟ್ಟೆಗಳು, ಕಸ್ಟಮರ್ದೆಲ್ಲ ಬಟ್ಟೆಗಳು ಇಡೋದಕ್ಕಾಗುತ್ತೆ. ಇಲ್ಲಾಂದರೆ ಧೂಳು, ಸಿಕ್ಕಾಪಟ್ಟೆ ಧೂಳು ಬರುತ್ತೆ, ಅದಕ್ಕೋಸ್ಕರ ಬೀರೋದಲ್ಲಿ ಇಟ್ಟಿದ್ದೀನಿ. ಮಿರರ್ ಕೂಡ ಇದೆ ಅಲ್ವಾ ಆ ಕಡೆ ಸೈಡು, ಅವರು ವೇರ್ ಮಾಡಿದಾಗ ನೋಡ್ಕೊಳ್ಳೋದಕ್ಕೂ ಕೂಡ ಆಗುತ್ತೆ. ಡ್ರೆಸ್ಸಿಂಗ್ ರೂಮ್ ಥರ ಮಾಡಿದ್ದೀನಿ ನಾನು ಅದನ್ನು, ಟ್ರಯಲ್ ರೂಮ್ ಥರ ಅದನ್ನು ಮಾಡಿದ್ದೀನಿ. ಇವತ್ತು ಸ್ಟಿಚಿಂಗ್ ಮಾಡಬೇಕಾಗಿರೋ ಬ್ಲೌಸ್ಗಳಿದು. ಇತ್ತೀಚೆಗೆ ಏನು ಬ್ಲೌಸಲ್ಲಿ ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ಬೇಕು ನಿಮಗೆ, ತೋರಿಸ್ತೀನಿ
ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ಕ್ಲೋಸಪ್ಪಲ್ಲಿ ಕ್ಲೋಸ್ ನೆಕ್ ಬ್ಲೌಸ್ ನೋಡಿ, ಈ ಥರ ಸ್ಟಿಚಿಂಗ್ ಆಗಿದೆ. ನೆಕ್ಸ್ಟು ಇದು ಸೀರೆ, ಇವತ್ತು ಸ್ಟಿಚ್ ಮಾಡಬೇಕಾಗಿರುವಂಥ ಬ್ಲೌಸ್ದ ಸೀರೆ ಇದು. ಅದಾದಮೇಲೆ ಅವ್ರ ಫ್ರೆಂಡ್ದು ಬ್ಲೌಸ್ ಇದು, ಸ್ಲೀವ್ಲೆಸ್ ಬ್ಲೌಸು. ಇದು ಸ್ಟಿಚ್ ಮಾಡಿಸ್ಕೊಂಡಿದ್ರು. ಒಂದೇ ದಿನಕ್ಕೆ ಕೊಡ್ತಾರೆ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ ಅಂತ ಅವ್ರ ಫ್ರೆಂಡಿಗೂ ಕೂಡ ಹೇಳಿದ್ರಂತೆ. ಅವ್ರ ಫ್ರೆಂಡ್ ಕೂಡ ನಂದು ಕೂಡ ಅಲ್ಲೇ ಕೊಡಿ ಅಂತ ತೊಗೊಂಡು ಬಂದಿದ್ರು, ಅವರು ಕೂಡ ಬಂದಿದ್ದರು. ಬ್ಯಾಕ್ ಸೈಡ್ ಈ ರೀತಿ ಹೇಳಿದರು, ಫ್ರಂಟ್ ಸೈಡ್ ನಾರ್ಮಲ್ಲು ಇದು ಪ್ರಿನ್ಸಸ್ ಕಟ್ ಹೇಳಿದರು. ಇದು ಫ್ರಂಟ್ ಸೈಡ್. ಇನ್ನೂ ಹುಕ್ಸ್ ಎಲ್ಲ ಹಾಕಬೇಕು. ಜಸ್ಟು ಇವಾಗ ಸ್ಟಿಚಿಂಗ್ ಆಗಿದೆ, ಈ ಥರ ಫಿನಿಶಿಂಗ್ ಬಂದಿದೆ. ಇದು ಬಂದು ತರ್ಟಿ ಟೂ ಸೈಜ್. ಇದ್ರದ್ದು ಕಟಿಂಗ್ ವಿಡಿಯೋ ನಾನು ಸಪ್ರೇಟಾಗಿ ಮಾಡೇ ಹಾಕ್ತೀನಿ, ತುಂಬ ಲೆಂತ್ ಆಗುತ್ತೆ ವಿಡಿಯೋ. ಆಮೇಲೆ ಬ್ಲೌಸಲ್ಲಿ ಏನೆಲ್ಲ ಚೇಂಜಸ್ ಮಾಡ್ಕೊಂಡಿದ್ದೀನಿ ಅದೆಲ್ಲ ನಾನು ತೋರಿಸ್ಕೊಡ್ತೀನಿ. ಬ್ಲೌಸ್ದು ಎರಡು ವಿಡಿಯೋ ಇದೆ, ಬ್ಯಾಕ್ ಟು ಬ್ಯಾಕ್ ಅಪ್ಲೋಡ್ ಮಾಡ್ತೀನಿ. ಇದಾದ ನಂತರ ಅಪ್ಲೋಡ್ ಮಾಡ್ತೀನಿ ನಾನು. ಎಲ್ಲ ಒಟ್ಟಿಗೆ ಆ್ಯಡ್ ಮಾಡಿದರೆ ತುಂಬ ಲೆಂತಿ ಆಗಿಬಿಡುತ್ತೆ ವಿಡಿಯೋ, ಅಪ್ಲೋಡ್ ಮಾಡೋದಕ್ಕೂ ಕಷ್ಟ ಆಗುತ್ತೆ. ಇವತ್ತು ಸ್ಟಿಚ್ ಮಾಡಿರೋದು ಅದು ಒಂದು ಬ್ಲೌಸು, ನೆಕ್ಸ್ಟ್ ಇದು ಒಂದು ಬ್ಲೌಸು, ಇದಾದಮೇಲೆ ಇನ್ನೊಂದು ಬ್ಲೌಸ್ಗು ವರ್ಕ್ದು ಕೂಡ ಸ್ಟಿಚ್ ಮಾಡಿದ್ದೆ, ಅದು ಕ್ಲಿಪ್ಪಿಂಗ್ ತೊಗೊಳಕ್ಕಾಗಿಲ್ಲ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.